ಏನ್ ಹೆಸರು? ಎಲ್ಲಿ ಮನೆ ಇರೋದು?
ವಿನಯ್ ಸರ್, ಇನ್ನೊಬ್ರು ಫೋನ್ ಮಾಡಿದ್ರು, ಯಾರೋ ಬರ್ತಿದ್ದಾರೆ.
ದೊಡ್ಡ
ಅವರು ಇಲ್ಲಿ ಅವ್ರು ಬರೋದು ಮೊಬೈಲ್ ಯಾರಾದ್ರೂ ಇದೇನಪ್ಪ?
ಇಲ್ಲ ಇಲ್ಲ, ಇಲ್ಲೇ ಬರ್ತಿದಾರಂತ. ಮೊಬೈಲ್ ಯಾರು ತಿಂದ ಸರ್? ಯಾರು
ಅಲ್ಲ, ಇದ್ರೆ ಕೊಡ್ರಿ, ಯಾಕಂದ್ರೆ ಅದನ್ನ ಬೇಕಾಗುತ್ತೆ ನಮ್ಗೆ. ಅಟ್ಲೀಸ್ಟ್ ಯಾರ ಜೊತೆ
ಸರ್? ವಿಟ್ನೆಸ್ ಬಂದಿದ್ದಾರೆ
ಬೈಕ್ ತೆಗಿಯಪ್ಪ. ಯಾರ್ದು ಯಾರು ಬೈಕು? ಬೈಕ್ ತೆಗಿಯ ಮುಂದಕ್ಕೆ.
ಎಲ್ಲಾಗಿದೆ ಇನ್ಸಿಡೆಂಟ್?
ಸರ್. ಇಲ್ಲೇ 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 ಆಗಿದೆ. ಇಲ್ಲಿ ಆಯ್ತು, ಈಗ ಜಸ್ಟ್ ಆಯ್ತು.
ಎಲ್ಲಿ ಎಲ್ಲಿ?
ಇಲ್ಲಿ ಪಕ್ಕದಲ್ಲಿ ಗೋಪಿ ಸ್ಟಾರ್ಟ್ ಇದೆ, ಇಲ್ಲೇ ಇಲ್ಲಿ ಪಕ್ಕದ ಮುಂದೆ.
ಗೋಬಿ ಗೋಬಿ. ಹಾ
ಹಾ, ಅಲ್ಲಿಂದ ಅಲ್ಲಿ ಕಿತ್ಕೊಳಕ್ ಬಂದ, ಅವ್ರ ಗಂಡ ಓಡಿಸ್ಕೊಂಡ್ ಬಂದ್ರು.
ಹಾ
ತಕ್ಷಣ ನಾವೆಲ್ಲ ಬಂದು ಇಟ್ಕೊಂಡ್ಬಿಟ್ಟಿವಿ.
ಯಾರು ನಡ್ಕೊಂಡಿದ್ನ ಬೈಕಲ್ಲಿ?
ನಡ್ಕೊಂಡು ಓಡ್ ಬರ್ತಿದ್ದ.
ನಡ್ಕೊಂಡು ಓಡಾಯ್ತಿದ್ದ.
ಹಾ, ಇಲ್ಲ ಇಲ್ಲ, ನಡ್ಕೊಂಡ್ ಬರೋನು ಇಲ್ಲಿ ಕಿತ್ಕೊಂಡ್ ಓಡೋಕ್ ಬಂದ.
ಯಾರು ಇವನು ಮತ್ತೆ ಇನ್ಯಾರು?
ಏ ಒಬ್ಬ ಒಬ್ಬ
ಒಬ್ಬ ಇದ್ದಿದ್ದು.
ಇವನು ಇನ್ನೊಬ್ಬ ಇದ್ದ ಅಂತ ಹೇಳ್ತೀಯಾನೆ.
ಯಾವ್ದ್ರಲ್ಲಿದ್ದ ಹೇಳು, ನಿಜ ಹೇಳು.
ತಾಳ ತಾಳ ಆಯ್ತು.
ನಿಂದಿರಪ್ಪ, ಆಯ್ತು ಬಿಡ.
ಹಾ, ಆಯ್ತು ಬಾ.
ಏನು ಇಲ್ಲ. ಆಯ್ತು, ಬಾ, ಬರ ಇಲ್ಲಿ ಬರಲ್ಲ.
ಏನಿಲ್ಲ. ಯಾವ ಚೈನ್ ಚೈನ್ ಕಿತ್ಕೊಂಡ?
ಇಲ್ಲ ಇಲ್ಲ, ಅವ್ರ ತಾನೆ ಎಲ್ಲ ಇಲ್ಲ ಇಲ್ಲ, ಚೈನ್ ಕಿತ್ಕೊಂಡಾಗೆ ಬಂದ
ಎಲ್ಲಿ ಮೊಬೈಲ್ ಎಲ್ಲಿ ಒಂದು? ಮೊಬೈಲ್ ಎಲ್ಲಿ ಒಂದು?
ಹೊಡೆದಾಗ ಯಾರೋ ಕಿತ್ಕೊಂಡ್ರು ಸರ್.
ಸರ್. ನೀರಿದೆ ನೀರಿದೆ ನೀರಿದೆ
ಏಯ್,
ಅಲ್ಲೇ ಅಲ್ಲೇ ಇದೆ ಸರ್.
ಸರ್, ನೀರಿದೆ ನೀರಿದೆ ಸರ್, ನೀರಿದೆ ಸರ್, ನೀರಿದೆ. ಇಲ್ಲ,
ಕುಡಿಲ್ಲ ನೀರು.
ಮೊಬೈಲ್ ಹೊಡೆದಾಗ ಯಾರೋ ಕಿತ್ಕೊಂಡ್ರು.
ಆಯ್ತು ಆಯ್ತು ಆಯ್ತು.
ಯಾರು ಕಿತ್ಕೊಂಡಿಲ್ಲ ಸರ್, ಯಾರು ಕಿತ್ಕೊಂಡಿಲ್ಲ ಮೊಬೈಲ್.
ಆಯ್ತು, ಕೈ ತೊಳಿ. ಆಯ್ತು, ಕೈ ತೊಳಿಯೋ.
ಕೈ ತೊಳಿಯೋ.
ಆ ಕೈಲಿ ಇಟ್ಕೊಳ.
ಸರಿ ಅಣ್ಣ.
ಆಯ್ತು, ಕೈ ತೊಳಿ. ಆಯ್ತು.
ಸರ್, ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡಿ.
ಎಳ್ದಾಡಿರಲ್ಲ ಅವಾಗ ಬಿದ್ದಾಯ್ತು.
ಹೌದು.
ಸರ್, ಇಲ್ಲೇ ನ್ಯೂ ಬಸ್ ಸ್ಟ್ಯಾಂಡ್ ಅಲ್ಲಿ ಫ್ಲೈಓವರ್ ಕೆಳಗೆ.
ಹಿಂದ್ಗಡೆ ಬನ್ನಿ, ಸೈಲೆಂಟ್ ಆಗಿ.
ನಾನು ಊಟಕ್ಕೆ ಅಂತ ಹೋಯ್ತಾ ಇದ್ದೆ.
ಹಾ,
ಹಿಂಗ್ ಇಟ್ಕೊಂಡು ಹಿಂಗ್ ಒಂದ್ಸಲ ಹೇಳ್ದ ಮಗ, ಹಿಂಗ್ ಕೈ ಕಿತ್ತಕ ಹೋತಿ ಮಗನ್ ಹಿಂಗ್ ತಳ್ಬಿಟ್ಟು ಹಿಂಗ್ ಎಳ್ದ್ನ, ಇಲ್ಲಿ ಮಾರ್ಕ್ ಆಗೈತೆ ನೋಡಿ, ಹಿಂಗ್ ಮಾರ್ಕ್ ಆಗೈತೆ.
ತೋರ್ಸಿ ತೋರ್ಸಿ ಅಕ್ಕ ಇಲ್ಲಿ ಒಂಚೂರು.
ನಾನು ಹಿಂದ್ಗಡೆ ಇರೋ ಅಕ್ಕ ಹಿಂಗ್ ಎಳ್ಕೊಳ್ಳಿಲ್ಲ ಅಂದಿದ್ರೆ ಅವ್ನ್ ಮೆಟ್ಲೆ ಹಿಡ್ಕೊಂಡು ನನ್ನ ಪೂರ ಈ ಕಡೆ ಎಳ್ಕೊ ಬರ್ಬಿಟ್ಟ.
ಬನ್ನಿ ಬನ್ನಿ.
ಇವ್ರ ಮುಖ ತೋರಿಸಿ ಒಂದು.
ನನ್ ಬಾಯ್ ಬಾಯ್ ಬಡ್ಕೊಳ್ಳೋ ಒಟ್ಟೊಳಗೆ ನಮ್ಮ ಮನೆ ಬಂದ್ಬಿಟ್ರು ಓಡಿ.
ಯಾಕೋ ಆ ಥರ ಮಾಡಿದ್ದು? ಹಾ,
ಹಾ.
ಅವನು ಫೋನಲ್ಲಿ ಮಾತಾಡ್ಕೊಳ್ಳೋ ತರ ಮಾತಾಡ್ಕೊ ಬಂದ ಕಣಣ್ಣ ನನ್ನ ಹತ್ರ.
ಅಲ್ಲಿ ಹೇಳ್ತಾ ಸುಳ್ಳು ಹೇಳ್ತಾರೆ ಇದಾರವರು.
ನಾನು ನಮ್ಮನೇರು ಅಂತ ತಿರುಗಿ ನೋಡ್ತೀನಿ, ನಮ್ಮನೇನಲ್ಲ, ಅದಕ್ಕೆ ಬಾಯ್
ಸುಳ್ಳು ಹೇಳ್ತಾ ಇದೆಯೇನೋ? ನಿಮ್ಮನೇಲಿ ಅಕ್ಕ ತಂಗಿರಿಲ್ವಾ? ಹಾ
ಹಾ, ನನ್ ಮೊಬೈಲ್ ಇಲ್ಲ ಕಣ.
ಬಡ್ಕೊಬಿಟ್ಟೆ ನಾನು.
ಹಾ, ಬರ್ತೀಯ ನೋಡಿ, ನ್ಯೂಸಲ್ಲಿ ಬರ್ತೀಯ ನೋಡಿ ನೀನ್. ಇನ್ನು ಏನೇನ್ ಮಾಡಿದ್ಯಾ ಈ ತರ? ಎಲ್ಲೆಲ್ಲಿ ಮಾಡಿದ್ಯಾ? ಎಲ್ಲೆಲ್ಲಿ ಮಾಡಿದ್ಯಾ ಈ ತರ?
ಹಾ, ಎಲ್ಲಿ ನನ್ನ ಮನೆ ಅಡ್ರೆಸ್ ಕೊಡ್ತೀನಿ ಕೇಳೋಣ ನಮ್ಮಲ್ಲಿ.
ಹಾ, ಹೇಳಿ.
ಚೈನ್ ಕಿತ್ಕೊಳಕ್ಕೆ ಬಂದ ಕಣಣ್ಣ ಹಿಂಗೆ ಮಗನ ಇತ್ತ ಕಣ್ಣ ಇಲ್ಲಿ ಕಿತ್ಕೊಂಡ ಹಿಂಗೆ ನೋಡೋಣ.
ಅಕ್ಕ, ಗಾಬರಿ ಆಗ್ಬೇಡಿ, ಪೊಲೀಸವ್ರು ಬಂದ್ರು, ಗಾಬರಿ ಆಗ್ಬೇಡಿ, ಮಾಡ್ತೀವಿ.
ಇದೇ ಊರು. ನಮ್ ಬಾಯ್ ಬಿಡ್ಕೊಳ್ಳೋ ಹೊತ್ತಿಗೆ ನಮ್ಮ ಮನೆಯವ್ರು ಓಡ್ ಬಂದ್ಬಿಟ್ರು, ಊಟ ಮಾಡೋಣ ಅಂತ ಹೋಗಿದ್ವಿ ನಾವು.
ಬಿಡೆ ಬಿಡೆ ಬಿಡೆ, ಹೊಡೆದ.
Phone vibrating.